Nammura Suddi ಅನ್ನುವಂಥ ಒಂದು ಯೂಟ್ಯೂಬ್ ಚಾನೆಲ್ನಲ್ಲಿ ಹಲವಾರು ಸಂಶೋಧಕರನ್ನ ಗುರುತಿಸುವಂತ ಒಂದು ಕಾರ್ಯಚಟುವಟಿಕೆ ನಡೆದಿತ್ತು. ಇವತ್ತಿನ ದಿವಸ ನಮ್ಮ ಬೀಳಿಗೆಯಲ್ಲಿರ್ತಕ್ಕಂಥ ಯುವ ಸಂಶೋಧಕಿಯರಾಗಿರ್ತಕ್ಕಂಥ ಶ್ರೀಮತಿ ಡಾಕ್ಟರ್ ವಿಜಯಶ್ರೀ ಇಟ್ಟಣ್ಣವರ ಮನೆಗೆ ಆಗಮಿಸಿದ್ದೇವೆ. ಅವ್ರ ಸಂಶೋಧನೆ ಕುರಿತು ಹಲವಾರು ಅಧ್ಯಯನಗಳನ್ನು ಕೈಗೊಂಡಿರ್ತಕ್ಕಂಥದ್ದಿದೆ. ಹಾಗಾಗಿ ಒಬ್ಬ ಮಹಿಳಾ ಸಂಶೋಧಕಿಯಾಗಿ ಸಂಶೋಧನಾ ಕ್ಷೇತ್ರದಲ್ಲಿ ಅವರೊಂದು ತಮ್ಮದೇ ಆಗಿರ್ತಕ್ಕಂಥ ಛಾಪನ್ನ ಗುರುತಿಸಿದ್ದಾರೆ. ಹಾಗಾಗಿ ಅವ್ರ ಬಗ್ಗೆ ಇವತ್ತು ಒಂದೆರಡು ಮಾತಾಡಿಸ್ಬೇಕಂತೇಳಿ ಅವ್ರ ಮನೆಗೆ ನಾವು ಆಗಮಿಸಿದ್ದೀವಿ. ಈ ನಮ್ಮೂರು ಸುದ್ದಿ ಯೂಟ್ಯೂಬ್ ಚಾನೆಲ್ಗೆ ಡಾಕ್ಟರ್ ವಿಜಯಶ್ರೀ ಇಟ್ಟಣ್ಣವ್ರ ಮೇಡಮ್ ಅವನ್ನ ಸ್ವಾಗತಿಸ್ತಾ ಇದ್ದೀವಿ. ನೀವು ಈಗಾಗಲೇ ಸಂಶೋಧನಾ ಕ್ಷೇತ್ರದಲ್ಲಿ ನಿಮ್ಮದೇ ಆಗಿರ್ತಕ್ಕಂಥ ಒಂದು ಹೆಸರನ್ನ ಮೂಡಿಸಿದ್ದೀರಿ ಬೀಳಗಿ ಕ್ಷೇತ್ರದೊಳಗಡೆ, ಹಾಗೂ ರಾಜ್ಯದಾದ್ಯಂತ ನಾವು ಅವಲೋಕನ ಮಾಡ್ತಾ ಬಂದಾಗ ಮಹಿಳಾ ಸಂಶೋಧಕಿಯರೊಳಗಡೆ ನಿಮ್ಮದು ಕೂಡ ಒಂದು ಹೆಸರನ್ನ ಕೇಳ ಬಯಸುವಂತ ಒಂದು ವ್ಯವಸ್ಥೆಯಲ್ಲಿ ಕಾಣ್ತಾ ಇದ್ದೀವಿ. ಹಾಗಾಗಿ ನಿಮ್ಮ PhD ಅಧ್ಯಯನ ವಿಷಯವನ್ನು ಕುರಿತು ನಾವು ಗಮನಿಸಿದಾಗ ಪ್ರಾಚೀನ ಕಾವ್ಯಗಳಲ್ಲಿ ಸಾಮಾನ್ಯ ಮನುಷ್ಯರು ಅನ್ನುವಂಥ ಕುರಿತು ವಿಷಯ ಮಂಡನೆ ಕೂಡ ಮಾಡಿದ್ದೀವಿ. ಅದರ ಒಂದು ಪ್ರಾಚೀನ ಕಾವ್ಯಗಳನ್ನ ಸಂಶೋಧನೆ ಮಾಡಬೇಕಾದ್ರೆ ನಿಮ್ಗೇನಾದ್ರು ಕೆಲವು ಅನುಭವಗಳು, ಅನಿಸಿಕೆಗಳು ಅನಿಸಿದಾವ ಮೇಡಮ್?
ನಾನು PhD ಮಾಡಬೇಕು ಅಂತ ಹೋದಾಗ ಆ್ಯಕ್ಚುಲಿ ಪ್ರಾಚೀನ ಕನ್ನಡ ಸಾಹಿತ್ಯದ ಬಗ್ಗೆನೇ ಮಾಡಬೇಕು ಅಂತಲೇ ಹೊರಟಿದ್ದೆ ಸರ್. ಅದರ ವಿಷಯ ಇದೆ ಅಂತ ಫಿಕ್ಸ್ ಇರಲಿಲ್ಲ. ಪ್ರಾಚೀನ ಕನ್ನಡ ಕಾವ್ಯಗಳ ಬಗ್ಗೆ ಯಾಕೆ ಮಾಡಬೇಕು ಅಂತಂದ್ರೆ, ಇತ್ತೀಚೆಗೆ ಏನು ಅಂತಂದ್ರೆ, ನಾನು ಸಾಹಿತ್ಯ ಅಧ್ಯಯನ ವಿಭಾಗಕ್ಕೆ ಹೋದಾಗ ಮೊದಲು MPhil ಮಾಡಬೇಕು ಅಂತ ಹೋದಾಗನೂ ಕೂಡ ಅಲ್ಲಿ ಟಾಪಿಕ್ಗಳು ನೋಡಿದಾಗ ಎಲ್ಲರೂ ಹೆಚ್ಚಾನೆಚ್ಚು ಆಧುನಿಕ ಸಾಹಿತ್ಯದ ಕಡೆನೇ ಒಲವು ತೋರಿಸ್ತಿದ್ರು. ಯಾರೂ ಪ್ರಾಚೀನ ಕನ್ನಡ ಸಾಹಿತ್ಯದ ಬಗ್ಗೆ ಆಸಕ್ತಿಯಿಂದ ಸಂಶೋಧನಾ ಕ್ಷೇತ್ರದೊಳಗೆ ಆಸಕ್ತಿಯನ್ನು ತೋರಿಸ್ತಾ ಇರಲಿಲ್ಲ. ಹಂಗಾಗಿ ಅದನ್ನೇ ಆರಿಸ್ಕೋಬೇಕು ಅನ್ನುವಂಥದ್ದು. ಮತ್ತು ನನಗೆ ವಿಶೇಷವಾಗಿ ಪ್ರಾಚೀನ ಕನ್ನಡ ಸಾಹಿತ್ಯದ ಬಗ್ಗೆ ಆಸಕ್ತಿ ಇದ್ದಿದ್ದರಿಂದ ಅದರ ಮೂಲಕನೇ ಏನಾದರೂ ಸಂಶೋಧನೆ ಮಾಡಬೇಕು ಅನ್ನುವಂಥದ್ದು ನನ್ನ ಆಸಕ್ತಿ ಇತ್ತು. ಅದಕ್ಕೆ ತಕ್ಕಂಥ ರೀತಿಯೊಳಗೆ ನಾನು ಮಾರ್ಗದರ್ಶಕರಾದಂಥ ಡಾಕ್ಟರ್ ವಿಜಯಕುಮಾರ್ ಕಟಗಿಳಮಠ ಸರ್ ಜೊತೆಗೆ ಮಾತಾಡಿದಾಗ ಅವರು ಎಲ್ಲರೂ ಸೇರಿ ವಿಚಾರ ಮಾಡಿದಾಗ ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಸಾಮಾನ್ಯ ಮನುಷ್ಯ ಅನ್ನುವಂಥ ಒಂದು ಟಾಪಿಕನ್ನು ಆಯ್ಕೆ ಮಾಡ್ಕೊಂಡ್ವಿ. ವಿಶೇಷವಾಗಿ ಸಾಮಾನ್ಯ ಮನುಷ್ಯ ಯಾಕ ಅಂತಂದ್ರೆ, ಒಟ್ಟು ಸಾಹಿತ್ಯ ಚರಿತ್ರೆಯನ್ನು ಗಮನಿಸಿದಾಗ ಅಂದ್ರೆ ಪ್ರಾಚೀನ ಕನ್ನಡ ಸಾಹಿತ್ಯವನ್ನು ಆಧುನಿಕ ಸಾಹಿತ್ಯವನ್ನು ಬಿಟ್ಟು ಹಿಂದಿಂದ ನೋಡಿದಾಗೆಲ್ಲ ಅಲ್ಲೆಲ್ಲೂ ಸಾಮಾನ್ಯ ಮನುಷ್ಯ ಅನ್ನುವಂಥ ಕಾಣಂಗಿಲ್ಲ. ಯಾಕ ಅಂತಂದ್ರೆ ಅದೊಂದು ಪ್ರಧಾನ ಧಾರೆಯೊಳಗೆ ಅಲ್ಲೇ ಅದು ವಸ್ತು ಆಗಿರ್ಬೋದು, ಅದರ ಆಶಯ ಇದು ಎಲ್ಲದರ ಹಿನ್ನೆಲೆಯೊಳಗೆ ಏನು ಅಂತಂದ್ರೆ ಅಲ್ಲೇ ಸಾಮಾನ್ಯ ಮನುಷ್ಯ ಅನ್ನುವಂಥ ಗೌಣ ಹಾಕೋತ ಬಂದಾನ ಅಂತ. ಎಷ್ಟೇ ಗೌಣ ಹಾಕೋತ ಬಂದ್ರೂ ಕೂಡ ಈ ವ್ಯವಸ್ಥೆಯೊಳಗಡೆ ಅಥವಾ ನಮ್ಮ ಬದುಕಿನೊಳಗಡೆ ಸಾಮಾನ್ಯ ಮನುಷ್ಯ ಅನ್ನುವಂಥ ಇದ್ದೇ ಇರ್ತಾನೆ. ಅದನ್ನೇನು ಅಂತಂದ್ರೆ ಹೆಕ್ಕಿ ತೆಗೆಯಬೇಕಾದಂಥ ನಮ್ಮ ಪ್ರಾಚೀನ ಕನ್ನಡ ಕವಿಗಳು ಅಥವಾ ಕಾವ್ಯ ಈ ಸಾಮಾನ್ಯ ಮನುಷ್ಯನನ್ನು ಹೆಂಗೆ ನೋಡಿದವು, ಅವ್ರ ಮುಖ್ಯ ಉದ್ದೇಶ ಸಾಮಾನ್ಯ ಮನುಷ್ಯನನ್ನು ಗುರುತಿಸೋದಲ್ಲ ಆದ್ರೂ ಕೂಡ ಪ್ರಾಸಂಗಿಕವಾಗಿ ಅವ್ರು ಸಾಮಾನ್ಯ ಮನುಷ್ಯನ ಬಗ್ಗೆ ಹೆಂಗೆ ಮಾತಾಡಿದ್ರು ಅಥವಾ ಹೆಂಗೆ ಸಾಮಾನ್ಯ ಮನುಷ್ಯನನ್ನು ನೋಡಿದ್ರು ಅನ್ನುವಂಥದ್ದು. ಯಾಕಂದ್ರೆ ಇತ್ತೀಚೆಗೆ ನಮ್ಮ ಸಂಶೋಧನಾ ವಿಧಾನದೊಳಗೆ ಏನು ಅಂತಂದ್ರೆ ಮುರಿದು ಕಟ್ಟುವಂಥ ಒಂದು ಸಂಶೋಧನಾ ರೀತಿಯನ್ನು ನೋಡ್ತೀವಿ ಅಂತ. ಇಲ್ಲೇ ಇಲ್ಲ, ಸಾಮಾನ್ಯ ಮನುಷ್ಯನನ್ನ ಮುಖ್ಯವಾಹಿನಿಗೆ ತರುವಂತ ಕೆಲಸ ಇದುವರೆಗಿನ ಸಂಶೋಧನೆಯೊಳಗೆ ನಡೆದಿಲ್ಲ. ಅದು ಈಗೇನು ಅಂತಂದ್ರೆ ಬರಬೇಕು ಅನ್ನುವಂಥ ಹಿನ್ನೆಲೆಯೊಳಗೆ ಸಾಮಾನ್ಯ ಮನುಷ್ಯನನ್ನೇ ಮುಖ್ಯವಾಗಿ ಇಟ್ಕೊಂಡು ನನ್ನ ಅಧ್ಯಯನಕ್ಕೆ ಆಯ್ಕೆ ಮಾಡಿಕೊಂಡೆ. ಆಮೇಲೆ ಅದರೊಳಗೆ ಮುಖ್ಯವಾಗಿ ಕುಮಾರವ್ಯಾಸ ಭಾರತ, ಹರಿಶ್ಚಂದ್ರ ಕಾವ್ಯ, ಆಮೇಲೆ ಧರ್ಮಾಮೃತ, ನಯಸೇನ ಧರ್ಮಾಮೃತ, ಈ ಕಾವ್ಯಗಳನ್ನ ಇಟ್ಕೊಂಡು ಏನು ಅಂತಂದ್ರೆ ನಾನು ಅಭ್ಯಾಸ ಮಾಡಿದೆ ಸರ್.
ಕಬ್ಬಿಣದ ಕಡಲೆ ಅಂತ ಮೇಡಮ್, ನಿಮಗೇನಾದ್ರು ಅಧ್ಯಯನ ಮಾಡುವಾಗ ಹಂಗೇನಾದ್ರು ಅನಿಸುತ್ತೆ?
ಅಂತ ಕಬ್ಬಿಣದ ಕಡಲೆ ಅನ್ನೋ ಹಂಗ, ಯಾಕಂದ್ರೆ ನನಗೆ ಯಾವಾಗ್ಲೂ ಒಂದ್ ಸ್ವಲ್ಪ ತೀರಾ ಅಷ್ಟೇನು ಕಷ್ಟ ಅಂತ ಅನಿಸ್ಲಿಲ್ಲ. ಆದ್ರೆ ನನ್ನ ಪರ್ಸನಲ್ ಒಪಿನಿಯನ್ ಅಂದ್ರೆ ಆಧುನಿಕ ಕನ್ನಡ ಕಾವ್ಯದಕ್ಕಿಂತ ಪ್ರಾಚೀನ ಕನ್ನಡ ಕಾವ್ಯಗಳನ್ನ ಓದೋದು ಸರಳ ಅಂತ ಅನಿಸ್ತೈತಿ. ಸರಳ, ಅದನ್ನ ಅರ್ಥ ಮಾಡ್ಕೊಳ್ಳೋದು ಸರಳ ಅನಿಸ್ತೈತಿ. ಆಧುನಿಕ ಕನ್ನಡ ಕಾವ್ಯ ಬಹಳ ಸಂಕೀರ್ಣ ಅನಿಸ್ತೈತಿ.
ಹಿಂದೆ ಏನಾದ್ರು ಕೌಟುಂಬಿಕ ಪ್ರಭಾವತೆಗಳು ಇದಾವ ಸಾಹಿತ್ಯಿಕ ಅಧ್ಯಯನದಲ್ಲಿ?
ಅದಾವ್ರಿ ಸರ್. ನಾ ಬೆಳೆದಿರೋದು ಅದ ವಾತಾವರಣದಾಗ ಆಗಿದ್ರಿಂದ ನಾವು ಹುಟ್ಟನ ಅದನ್ನ ಕೇಳ್ಕೊತ ಬಂದೀವಿ. ಹಂಗಾಗಿ ಸಾಹಿತ್ಯ ಅನ್ನುವಂಥದ್ದೇನು ಅದೇ ಪರಿಸರದೊಳಗೆ ಬಂದಿರೋದ್ರಿಂದ ವಿಶೇಷವಾಗಿ ಆಸಕ್ತಿ ಸಾಮಾನ್ಯವಾಗಿ ಬೆಳೆದ್ ಬಂತು. ಆದ್ರೆ ಮನೆ ವಾತಾವರಣದ ಜೊತೆ ಜೊತೆಗೆ ನನಗೆ ಪ್ರಭಾವ ಬೀರಿದ್ದು ಅಂತಂದ್ರೆ ನಮ್ಮಲ್ಲಿ ಅನೇಕ ಗೌಡ್ರ ಸರ್, ವೀರಭದ್ರಗೌಡ್ರ ಸರ್ ಮತ್ತು ವೆಂಕಟಗಿರಿ ದಳವಾಯಿ ಸರ್ ಅಂತಿದ್ದೀರಿ. ಅವ್ರ ಪ್ರಭಾವ ನನ್ನ ಮೇಲೆ ಭಾಳ ಆತು. ಅಂದ್ರೆ ಸಾಹಿತ್ಯವನ್ನ ನೋಡುವ ದೃಷ್ಟಿಕೋನವನ್ನ ನನಗೆ ಕಲಿಸ್ಕೊಟ್ಟವ್ರು ವಿಶೇಷವಾಗಿ ಅಲ್ಲಿಂದಲೇ ನಾನು ಹೊಸ ಓದು ಅನ್ನುವಂಥದ್ದು ಆರಂಭ ಆಯ್ತು ಅನ್ನೋದನ್ನ ಹೇಳಕ್ ಇಷ್ಟ. ಮುಂದೆ ಯೂನಿವರ್ಸಿಟಿಗೆ ಹೋದ್ಮ್ಯಾಗ ನಮಗ್ ಪೂರಾ ನಮ್ಮ ಅಧ್ಯಯನದ ವಿಸ್ತಾರವನ್ನ ಹೆಚ್ಚು ನಮ್ಮನ್ನು ತೆರೆದುಕೊಳ್ಳಕ್ಕೆ ಕಾರಣ ಆಗಿದ್ದು ಹಂಪಿ ಯೂನಿವರ್ಸಿಟಿ. ಅಲ್ಲಿ ಬಡಗೇರ್ ಸರ್ ಆಗಿರ್ಬೋದು ಅಥವಾ ಹಳ್ಳಿಕೆರೆ ಸರ್ ಆಗಿರ್ಬೋದು, ಆಮೇಲೆ ನಾವು ಪುಟ್ಟಯ್ಯ ಸರ್ ಆಗಿರ್ಬೋದು, ಯಾರು ಹೋದ್ರೂ ಸಾಹಿತ್ಯ ಅಧ್ಯಯನ ವಿಭಾಗದಾಗ ನನ್ನ ಹೆಸರು ಯಾರಿಗೂ ಗೊತ್ತಿಲ್ಲ, ಅವರೆಲ್ಲಾರು ನನ್ನನ್ನು ಗುರುತಿಸೋದು ಸಾಮಾನ್ಯ ಮನುಷ್ಯ ಬಂದ್ರು ಅಂತಾನೆ ಗುರುತಿಸ್ತಿದ್ರು.
ದಲ್ಲಿ ಪ್ರಾಚೀನ ಕಾವ್ಯಗಳ ಅಧ್ಯಯನ ಎಲ್ಲೋ ಒಂದ್ ಕಡೆ ಕಡಿಮೆ ಆಗ್ತಾ ಇದೆ ಅನ್ನುವಂಥ ವಿದ್ಯಾರ್ಥಿಗಳ ಮನೋಭಾವದಲ್ಲಿ ಅದು ಏನ್ ಕೊರತೆ ಅಂತ ಗೊತ್ತಾಗ್ತಿಲ್ಲ.
ಹ್ಞೂ ಸರ್, ನಮಗ ಮೊದಲು ಚೆನ್ನಾಗಿ ಹೇಳಕ್ ಬರಂಗಿಲ್ಲ, ಹಂಗಾಗಿ ಅವಕ್ಕೆ ಆಸಕ್ತಿನೇ ಇಲ್ರಿ ಸರ್. ನಾವು ಸುಮ್ಮ ಅದನ್ನ ಕೇಳುವಂತ ಆಸಕ್ತಿ ಪೂರ್ತಿ ಅವ್ರಿಗೂ ಇಲ್ಲ, ಹೇಳುವಂತ ನಮಗ ಅದ್ರ ಬಗ್ಗೆ ಜ್ಞಾನ ಇಲ್ಲ ಹೇಳುವಂತವ್ರಿಗೆ ಇವತ್ತಿನ ಜನರೇಷನ್ ತಲೆಮಾರಿನೊಳಗ. ಹಂಗಾಗಿ ಏನು ಅಂತಂದ್ರೆ ವಿದ್ಯಾರ್ಥಿಗಳಿಗೆ ಆಮೇಲೆ ಟೆಕ್ಸ್ಟ್ ಇಡುವುದನ್ನು ಹಂಗ ಆಸಕ್ತಿದಾಯಕವಾದಂತ ಪಠ್ಯಕ್ರಮವನ್ನು ಇಡಾಕತ್ತಿಲ್ಲ. ಮೊದ್ಲು ಅದು ಕೊರತೆ.
ಹಂಗಾಗಿ ಏನು ಅಂತಂದ್ರ ಬರೇ ಹಳಗನ್ನಡ ಕಾವ್ಯಗಳ ಬಗ್ಗೆ ಅಂತ ಅಷ್ಟೇ ಅಲ್ರಿ ಸರ್, ಒಟ್ಟು ಸಾಹಿತ್ಯದ ಬಗ್ಗೆನ ಏನು ಅಂತಂದ್ರ ವಿದ್ಯಾರ್ಥಿಗಳೊಳಗೆ ಕಡಿಮೆ ಆಗಾಕತೈತಿ.
ಬಹುತೇಕವಾಗಿ ಪ್ರಾಚೀನ ಕಾವ್ಯಗಳನ್ನ ಪಂಡಿತರ ಕಾವ್ಯಗಳು ಅಂತ ಹೇಳ್ತಿದ್ರು. ನಾವೇನು ಈ ಕಡೆ ವಚನ ಸಾಹಿತ್ಯದಿಂದ ಬಂದ ಮೇಲೆ ಸಾಮಾನ್ಯ ಭಾಷೆಯಲ್ಲಿ ಬಳಕೆ ಆದ್ಮೇಲೆ ಸಾಮಾನ್ಯರಿಗೂ ಕೂಡ ಓದಲಿಕ್ಕೆ ಸಾಧ್ಯತೆ ಇರುವಂತ ಒಂದು ಸಾಹಿತ್ಯತೆ ಸಿಕ್ತೇನೋ ಅಂತ ಒಂದು ಭಾವತೆ ಇತ್ತು. ಅದು ಹಂಗೆ ಪಂಡಿತರಿಗೆ ಸೀಮಿತವಾದಂಥ ಕಾವ್ಯಗಳು ಅನ್ಬೋದಿತ್ತ ಅಂತ ನಿಮ್ಗೆ ಏನಾದ್ರು ಅನಿಸ್ತು?
ಅಲ್ಲ, ಖಂಡಿತ ಕಾವ್ಯಗಳನ್ನ ರೀ ಸರ್. ಅಂದ್ರ ಅದು ಭಾಷೆ ಸರಳ ಐತಿ ಅಂತ ನಾ ಹೇಳಕತ್ತಿಲ್ಲ, ಆದ್ರೆ ಶ್ರಮ ಪಟ್ಟು ಅದನ್ನೇನು ಅಂತಂದ್ರೆ ಒಳಗಿಳದ್ವಿ ಅಂತಂದ್ರೆ ಅತ್ಯಂತ ಅದ ನಮಗ್ ಖುಷಿ ಕೊಡುವಂತ ಸಂಗತಿಗಳು ಅದ್ರೊಳಗೂ ಅದಾವು ಅಂತ. ಭಾಷೆ ಕ್ಲಿಷ್ಟ ಐತಿ ಅಂತ ತಿಳ್ಕೊಂಡು ಅದನ್ನ ಓದ್ಲಾರ್ದನ ಸೈಡ್ ಇಟ್ಬಿಡುದಲ್ಲ. ಇದು ಯಾಕೆ ಆಗಕತ್ತೈತಿ ಅಂತಂದ್ರೆ ಒಂದ್ ಬೆಂಗಳೂರು ಮೈಸೂರು ಸೈಡ್ ಎಲ್ಲ ಅವರ ಆಧುನಿಕ ಸಾಹಿತ್ಯದ ಕಡೆ ಹೆಚ್ಚು ಒಲವು ತೋರಿಸಿ ಇದನ್ನೇನು ಅಂತಂದ್ರೆ ಒಂಥರ ನಿರ್ಲಕ್ಷ್ಯಕ್ಕೆ ಒಳಪಡಿಸದಿರೋ ಅನ್ಸುವಂತ ರೀತಿಯೊಳಗೆ ಆಗ್ಬಿಟ್ಟೈತಿ.
ವಿದ್ಯಾರ್ಥಿಗಳಿಗೆ ಪ್ರಾಚೀನ ಕಾವ್ಯಗಳನ್ನು ಓದಲಿಕ್ಕೆ ಏನು ನೆಲೆಗಳನ್ನು ಕಂಡುಕೋಬಹುದು?
ಮೊದ್ಲಿಗೆ ನಾವು ಅವ್ರಿಗೆ ಹಳಗನ್ನಡ ಓದಿನ ಕ್ರಮ ಹೇಳ್ಕೊಡ್ಬೇಕು. ಆಮೇಲೆ ಈಗ ಹಳಗನ್ನಡ ಓದು ಅನ್ನುವಂಥ ಕಾರ್ಯಕ್ರಮಗಳನ್ನು ಮಾಡಕತ್ತಾರ ಸರ್. ಯಾವಾಗ್ಲಿಂದನೂ ಹಂಪಿ ಯೂನಿವರ್ಸಿಟಿಯಾಗ ಹಸ್ತಪ್ರತಿ ವಿಭಾಗದಿಂದ ಅದು ಮಾಡ್ತಾರ ಅವನ್ನೆಲ್ಲ. ಅಂಥವೇನು ಅಂತಂದ್ರೆ ಮೊದ್ಲಿಗೆ ವಿದ್ಯಾರ್ಥಿಗಳಿಗಿಂತ ಮೊದ್ಲು ಅಧ್ಯಾಪಕರಿಗೆ ಮಾಡ್ಬೇಕು. ಆ ಹಳಗನ್ನಡ ಓದನ್ನ ಹಳಗನ್ನಡ ಓದ್ಸೋದ್ ಹೆಂಗ್ ಮಕ್ಕಳಿಗೆ, ಅಥವಾ ನಾವು ಓದೋದ್ ಹೆಂಗ, ಅರ್ಥ ಮಾಡ್ಕೊಳ್ಳೋದ್ ಹೆಂಗ, ಮತ್ತ್ ಹುಡುಗರಿಗೆ ಅದನ್ನ ಓದಿಸ್ಬೇಕು ಹೆಂಗ ಅನ್ನುವಂಥದ್ದನ್ನ ತಿಳಿಸಿದ್ರ ಬಹುಶಃ ಅಧ್ಯಾಪಕರ ಮೂಲಕನೇ ವಿದ್ಯಾರ್ಥಿಗಳಿಗೆ ತಲುಪಿಸುವಂತ ಸಾಧ್ಯತೆ ಐತಿ.
ಕೆಲವು ಶಬ್ದಮಣಿ ದರ್ಪಣ ಪಠ್ಯದಂತವನ್ನ ಪಠ್ಯದಿಂದ ತೆಗೆದುಹಾಕುವಂತ ಕೆಲಸಗಳು ನಡೀತಾ ಇದ್ದಾವೆ. ಅಧ್ಯಾಪಕರಿಂದನೇ ಅದಕ್ಕೆ ಪ್ರತಿರೋಧಗಳಿದ್ದಾವೆ, ಪಠ್ಯಗಳ ಅವಶ್ಯಕತೆ ಏನಿದೆ ಅಂತೇಳಿ.
ಹೌದು.
ಹಾಗಾಗಿ ನಾವು ಪಂಪನ ಕಾವ್ಯ ಓದೋದು, ರನ್ನನ ಕಾವ್ಯ ಓದೋದು ಮತ್ತೆ ಜನ್ನನ ಕಾವ್ಯ ಓದೋದ್ರಿಂದ ಇವತ್ತಿನ ದಿನಮಾನಗಳಿಗೂ ಕೆಲವು ವಿಷಯಗಳು ನಮಗೆ ಅದಕ್ಕೂ ನಮಗೆ ಕಾವ್ಯಕ್ಕೂ ನಂಟಸ್ತಿಕೆ ಇದಾವೇನೋ ಅಂತ ಅನಿಸ್ತದೆ.
ಎಲ್ಲ ಶಾಸ್ತ್ರ ಸಾಹಿತ್ಯ ಅಷ್ಟು ಪ್ರಸ್ತುತ ಆಗಕ್ಕಿಲ್ಲ, ಆದ್ರೆ ಕಾವ್ಯಗಳಂತೂ ಏನು ಅಂತಂದ್ರೆ ಎಲ್ಲಾ ಕಾಲಕ್ಕೂ ಪ್ರಸ್ತುತ ರೀ ಸರ್ ಅವು. ಯಾಕಂದ್ರೆ ಸಾರ್ವಕಾಲಿಕ ಮೌಲ್ಯಗಳನ್ನ ಕಾವ್ಯಗಳು ಹೇಳ್ತಾ ಇರೋದ್ರಿಂದ ಈ ಕಾಲಕ್ಕೆ ಬೇಕು ಮುಂದಿನ ಕಾಲಕ್ಕೆ ಬೇಡ ಅನ್ನುವಂಥದ್ದೇ ಇಲ್ಲ ಕಾವ್ಯಗಳು. ಅವು ಎಲ್ಲಾ ಕಾಲಕ್ಕೂ ಸಾರ್ವಕಾಲಿಕವಾಗಿ ಬೇಕಾದಂತಹ ಕಾವ್ಯಗಳಾದ್ರಿಂದನೇ ಇಷ್ಟು ಶತಮಾನತನ ಉಳ್ಕೊಂಡ್ ಬಂದವು. ಹಂಗಾಗಿ ಅದು ಮುಂದಿನ ತಲೆಮಾರುಗಳಿಗೆ ತಲುಪಲೇಬೇಕು ಅನ್ನೋದು.
ಅಧ್ಯಯನ ಕೇಂದ್ರ ಅಂತ ಮಾಡ್ಕೊಂಡಿದ್ವಿ ನಾವು ಶಾಸ್ತ್ರೀಯ ಭಾಷೆ ನಮಗೆ ಸಿಕ್ಕ ಮೇಲೆ. ಅದಕ್ಕೆ ಅಭಿಜಾತ ಸಾಹಿತ್ಯನೇ ಉಳಿಸ್ಬೇಕನ್ನುವಂಥದ್ದೇ ಬಹಳ ಮುಖ್ಯ ಉದ್ದೇಶ ಅದು. ಬಹುಶಃ ಅದು ಎಷ್ಟು ಮಟ್ಟಿಗೆ ಅದು ಅಭಿಜಾತ ಸಾಹಿತ್ಯ ಉಳಿಸ್ಲಿಕ್ಕೆ ಪ್ರಯತ್ನ ಪಡ್ತಿದೆಯೋ ಗೊತ್ತಿಲ್ಲ. ಹಾಗಾಗಿ ಅಭಿಜಾತ ಸಾಹಿತ್ಯ ಅನ್ನುವಂಥದ್ದು ಎಲ್ಲೋ ಆಧುನಿಕ ಈ ಸಮ್ಮಿಶ್ರ ಪದ್ಧತಿ ಆಗಿರ್ಬೋದು, ನಮ್ಮ ಶೈಕ್ಷಣಿಕ ವ್ಯವಸ್ಥೆ ಆಗಿರ್ಬೋದು, ಆಧುನಿಕ ಒತ್ತಡಗಳಾಗಿರ್ಬೋದು, ಇದರಿಂದ ಎಲ್ಲೋ ಒಂದ್ ಕಡೆ ಮಕ್ಕಳು ಅಥವಾ ವಿದ್ಯಾರ್ಥಿಗಳು ದೂರ ಸರಿತಾ ಇದ್ದಾವೇನೋ ಅನ್ನುವಂಥ ಭಾವನೆಗಳು ಬರ್ತಾ ಇದೆ.
ದೂರ ಸರ ಏನ್ ಅನ್ಸಾಕತ್ತಿಲ್ರಿ ಸರ್. ಯಾಕಂದ್ರೆ ನಾನ PG ಪಾಠ ಮಾಡೋ ಹೊತ್ನ್ಯಾಗ ಆಧುನಿಕ ಅಭಿಜಾತ ಸಾಹಿತ್ಯನೂ ಪಾಠ ಮಾಡೀನಿ, ಪ್ರಾಚೀನ ಅಭಿಜಾತ ಸಾಹಿತ್ಯನೂ ಪಾಠ ಮಾಡೀನಿ. ನಾವ್ ಎಷ್ಟು ಹುಡುಗರ್ನ ಇನ್ವಾಲ್ವ್ ಮಾಡ್ಕೋತೀವಿ ಅಷ್ಟು ನಮ್ಕಿಂತ ಹೆಚ್ಚು ಅವ್ರೇನು ಅಂತಂದ್ರೆ ಅದ್ರೊಳಗೆ ಇನ್ವಾಲ್ವ್ ಆಕಾರ. ಅದನ್ನ ನಾ ಕಂಡ್ಕೊಂಡೇನ್ರಿ ಸರ್. ಹಂಗಾಗಿ ನಾವು ಹುಡುಗರ್ನ ದೂಷಿಸೋಕ್ಕಿಂತ ಮೊದಲ ನಾವೇನು ಅಂತಂದ್ರೆ ಅದ್ರೊಳಗೆ ಇನ್ವಾಲ್ವ್ ಆದ್ವಿ, ಅವ್ರನ್ನ ಕರ್ಕೊಳ್ಳುವಂತ ಶಕ್ತಿ, ನಮ್ಮ ಒಳಗ್ ಕರ್ಕೊಳ್ಳುವಂತ ಶಕ್ತಿ ನಮ್ಮಲ್ಲಿ ಇರ್ಬೇಕು. ಅಂದಾಗ ಹುಡುಗರು ತಮ್ಮಷ್ಟಕ್ಕೆ ತಾವೇ ಅದ್ರೊಳಗೆ ಬರ್ತಾವ. ಡಿಗ್ರಿ ಲೆವೆಲ್ ಹುಡುಗರಿಗೆ ಸ್ವಲ್ಪ ಕಷ್ಟ ಆಗ್ಬೋದು, ಆದ್ರೆ PG ಹುಡುಗರಿಗೆ ಏನು ಅಂತಂದ್ರೆ ಅದ್ರೊಳಗೆ ಭಾಳ ಸರಳಾಗಿ ಏನು ಅಂತಂದ್ರೆ ನಾವು ಒಳಗ್ ಕರ್ಕೊಂಡ್ ಬರ್ಬೋದು ಅನ್ನುವಂಥದ್ದು. ಯಾಕಂದ್ರೆ ಆಧುನಿಕ ಅಭಿಜಾತ ಸಾಹಿತ್ಯ ಅನ್ನುವಂಥದ್ದು ಪ್ರಾಚೀನ ಸಾಹಿತ್ಯದಾಗೂ ಐತಿ, ಆಧುನಿಕ ಸಾಹಿತ್ಯದಾಗೂ ಐತಿ. ಶ್ರೇಷ್ಠ ಅನ್ನುವಂಥದ್ದು ಏನು ಅಂತಂದ್ರೆ ಯಾವ್ದು ಸಾರ್ವಕಾಲಿಕ ಮೌಲ್ಯಗಳನ್ನು ಹೇಳ್ತೈತಿ ಅದು ಅಭಿಜಾತ ಅಂತ ಅಷ್ಟೇ. ಹಂಗಾಗಿ ಸಾಹಿತ್ಯ ಅನ್ನುವಂಥದ್ದು ನಮಗೆ ಬೇಕೇನ ಬೇಕು. ಆದ್ರೆ ಅದನ್ನು ವಿದ್ಯಾರ್ಥಿಗಳಿಗೆ ತಲುಪಿಸುವೊಳಗೆ ನಾವೇನು ಅಂತಂದ್ರೆ ಅಧ್ಯಾಪಕರಾದಂಥವ್ರು ಒಂದ್ ಸ್ವಲ್ಪ ಶ್ರಮ ಪಡ್ಬೇಕು ಮತ್ತು ಹುಡುಗರನ್ನ ಎಷ್ಟು ಸಾಧ್ಯ ಆಕೈತೋ ಅಷ್ಟೇನು ಅಂತಂದ್ರೆ ಅವರ ತಿಳುವಳಿಕೆ ಮಟ್ಟಕ್ಕೆ ಇಳಿದು ಅಥವಾ ನಮ್ಮ ಲೆವೆಲ್ಲಿಗೆ ಅವ್ರನ್ನ ಕರ್ಕೊಂಬರುವಂತ ಶಾಣೆತನ ಅಧ್ಯಾಪಕರಿಗಿರ್ಬೇಕು. ಬಹಳ ಅದ್ಭುತವಾದಂತ ಹುಡುಗರ್ನ ಕಂಡೇನ್ರಿ ಸರ್ ನಾ. ನಮಗಿಂತ ಹೆಚ್ಚು ಅವ್ರು ಪ್ರಿಪೇರ್ ಆಗಿ ಬಂದಿರ್ತಾರ ಅಂತ ಹುಡುಗರ್ನು ನೋಡೇನ್ರಿ.
ಮೇಡಮ್, ನಿಮ್ಮ ಸಾಕಷ್ಟು ಸಂಶೋಧನೆಯ ಪ್ರತಿಫಲವಾಗಿ ಇವತ್ತು ನಮ್ಮ ಸಂಚಿಕೆಗೆ, ನಮ್ಮೂರ ಸುದ್ದಿಗೆ ತಾವು ಹಲವಾರು ವಿಷಯಗಳನ್ನು ತಿಳಿಸಿಕೊಟ್ಟಿದ್ದಕ್ಕಾಗಿ, ನಿಮ್ಮಂಥ ಸಂಶೋಧಕರ ಒಂದು ಪ್ರತಿಫಲವಾಗಿ ಮುಂದಿನ ಪೀಳಿಗೆಗೆ ಸಾಕಷ್ಟು ಅಧ್ಯಯನಕ್ಕೆ ಅನುಕೂಲ ಆಗಲಿ ಅನ್ನುವಂಥ ಆಶಯ ಭಾವನೆಯಿಂದ ನಮ್ಮ ಸುದ್ದಿಗೆ ತಾವು ಬಂದು ಎರಡು ಹೇಳಿಕೆಗಳನ್ನು ಹೇಳಿದ್ದಕ್ಕೆ ಧನ್ಯವಾದಗಳು.
Nammura Suddi ಈ ಚಾನಲ್ಗೂ ಕೂಡ ನನ್ನನ್ನು ಗುರುತಿಸಿ ಏನು ಅಂತಂದ್ರೆ ನನ್ನ ಇಂಟರ್ವ್ಯೂ ಅಥವಾ ಸಂದರ್ಶನಕ್ಕೆ ನೀವು ನನ್ನನ್ನು ಆಯ್ಕೆ ಮಾಡಿದ್ರಿ. ಹಾಗಾಗಿ ತಮಗೂ ಏನು ಅಂತಂದ್ರೆ ಧನ್ಯವಾದಗಳು. ಇಂಥ ಕೆಲಸ ಏನು ಅಂತಂದ್ರೆ ನಿರಂತರವಾಗಿ ಸಾಗ್ತಾ ಇರಲಿ ಅನ್ನೋಂಥ ಆಶಯವನ್ನು ವ್ಯಕ್ತಪಡಿಸ್ತೀನಿ.